ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಹಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತಹ ಕೆಲವು ಅಪ್ಡೇಟ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಈ ಇಂಡಿವಿಜುವಲ್ ಶೇರ್ಗಳು ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ಫೋಕಸ್ ಅಲ್ಲಿ ಇರ್ತವೆ, ಅಬ್ಸರ್ವ್ ಮಾಡಬಹುದಾಗಿರುತ್ತೆ. ನೋಡೋಣ ಯಾವೆಲ್ಲ ಅಪ್ಡೇಟ್ಗಳಿದಾವೆ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅಪ್ಡೇಟ್ ಗಳಿಗೆ ಹೋಗೋದಕ್ಕೆ ಮುಂಚೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ಡೌ ಜೋನ್ಸ್ ಅಲ್ಲಿ ನೋಡಬಹುದು, as of now thirty one points ಅಥವಾ zero point zero seven percent positive performance ಬರ್ತಾ ಇದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಅನಂತರ ಒಳ್ಳೆ ರ್ಯಾಲಿ ಬಂದಿದೆ, ಬಟ್ ಅದು ಸಸ್ಟೈನ್ ಆಗಿಲ್ಲ. ಹೈಯಿಂದ ಡೌನ್ ಫಾಲ್ ಕಂಡು ಬಂದಿದೆ. ಇನ್ನೂರ ಎಂಬತ್ತೆರಡು ಪಾಯಿಂಟ್ಸ್ ಫ್ಲಾಟಿಶ್ ಆಗಿ ಟ್ರೇಡ್ ಆಗ್ತಿದೆ ಆಸ್ ಆಫ್ now. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಇನ್ನು ನಾಸ್ಡಾಕ್ ಕಡೆ ಬಂದ್ರೆ ಇಲ್ಲಿ ಹಂಡ್ರೆಡ್ ಪಾಯಿಂಟ್ಸ್ ಅಥವಾ zero point four eight percent positive performance ಇದೆ. ಬಟ್ ಇಲ್ಲಿ ತುಂಬಾ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿತ್ತು ಇಲ್ಲೂ ಕೂಡ. ಅನಂತರ ಹೈಯಿಂದ ಪ್ರಾಫಿಟ್ ಬುಕಿಂಗ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, more than hundred points down ಆಗಿದೆ ಹೈಯಿಂದ. ಬಟ್ ನೋಡೋಣ, ಇನ್ನು ಸಾಕಷ್ಟು ಸಮಯ ಇದೆ ಮಾರ್ಕೆಟ್ ಕ್ಲೋಸ್ ಆಗಕ್ಕೆ. As of now more than half percent positive ಅಲ್ಲಿ ಟ್ರೇಡ್ ಆಗ್ತಿದೆ. ಇನ್ನು ಟ್ರಂಪ್ ಅಣ್ಣ ಇವತ್ತು ಕೂಡ ಹಲವು ಲೆಟರ್ಸ್ ಅನ್ನ ರಿಲೀಸ್ ಮಾಡಿದ್ದಾರೆ. ನೋಡಬಹುದು, letters rolled out to the Philippines, Libya, Algeria and more. Philippines ನ ಮೇಲೆ ಇಪ್ಪತ್ತು ಪರ್ಸೆಂಟ್ ಟ್ಯಾರಿಫ್ ಅನ್ನ ಹಾಕಿದ್ದಾರೆ. ಹಾಗೆ ಇನ್ನು ಬೇರೆ ದೇಶಗಳನ್ನ ನೋಡಬಹುದು. ಈಗಾಗಲೇ ಮೊನ್ನೆ ಅನೌನ್ಸ್ ಆಗಿದ್ದ ದೇಶಗಳಿದ್ದಾವೆ. ಇಲ್ಲಿ ಥೈಲ್ಯಾಂಡ್ ಸೇರ್ಕೊಂಡಿದೆ ಮೂವತ್ತಾರು percent, Cambodia thirty six percent. In two days ಅಲ್ಲಿ ಇನ್ನು ಇಪ್ಪತ್ತು ದೇಶಗಳ ಮೇಲೆ ಟ್ಯಾರಿಫ್ ಅನೌನ್ಸ್ಮೆಂಟ್ ಮಾಡೋ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ ಟ್ರಂಪ್ ಅಣ್ಣ. ನೋಡೋಣ ಇನ್ನು ಯಾವೆಲ್ಲ ಅಪ್ಡೇಟ್ ಗಳು ಬರ್ತವೆ ಅಂತ. ಅದರಲ್ಲೂ ನಮ್ಮ ಇಂಡಿಯಾದ ಬಗ್ಗೆ ಯಾವಾಗ ಅಪ್ಡೇಟ್ ಬರುತ್ತೆ, ಅದು ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ. ಇನ್ನು ಸ್ಟಾರ್ಲಿಂಕ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ನೋಡಬಹುದು, Starlink gets final nod to launch satellite broadband in India. ಭಾರತದಲ್ಲಿ ಸ್ಯಾಟಲೈಟ್ ಬ್ರಾಡ್ ಬ್ಯಾಂಡ್ ಅನ್ನು ಲಾಂಚ್ ಮಾಡಲಿಕ್ಕೆ ಫೈನಲ್ ಒಪ್ಪಿಗೆ ಸಿಕ್ಕಿದೆ ಸರ್ಕಾರದಿಂದ. ಬಹುಶಃ ಸದ್ಯದಲ್ಲೇ ಸ್ಟಾರ್ಲಿಂಕ್ ತನ್ನ ಆಫರ್ಸ್ ಅನ್ನು ಕೂಡ ಲಾಂಚ್ ಮಾಡಬಹುದು ಈ ಅಪ್ರೂವಲ್ ನ ನಂತರ. ಇದರಿಂದ ಇಂಡಿಯನ್ ಕಂಪನೀಸ್ ಏನು ಸ್ಯಾಟಲೈಟ್ ಬ್ರಾಡ್ ಬ್ಯಾಂಡ್ ಅನ್ನು ಕೊಡ್ತಾ ಇದ್ವು, ಅಂತ ಕಂಪನೀಸ್ಗೆ ಒಂದಷ್ಟು ಇಂಪ್ಯಾಕ್ಟ್ ಆಗುತ್ತೆ. ಎಸ್ಪೆಷಲಿ ಸ್ಯಾಟಲೈಟ್ ಅಂತ ಕೊಡ್ತಾ ಇರ್ಲಿಲ್ಲ, ಕೆಲವು ಕಂಪನೀಸ್ ಥ್ರೂ ಲೈನ್ ಕೊಡ್ತಾ ಇದ್ರು. ಇನ್ ಮುಂದೆ ಹೇಗೆ ನಮ್ಮ ಮನೆಗೆ ಡಿ ಟಿ ಎಚ್ ಬರುತ್ತೋ ಅದೇ ರೀತಿ ಸ್ಯಾಟಲೈಟ್ ಮೂಲಕ ಬರುತ್ತೆ. ಈಗಾಗಲೇ ಏರ್ಟೆಲ್ ಆ ರೀತಿಯ ಸರ್ವಿಸಸ್ ಅನ್ನ ಲಾಂಚ್ ಮಾಡಿದೆ. ಈಗ ಸ್ಟಾರ್ಲಿಂಕ್ ಕೂಡ ಇಲ್ಲಿ ಸರ್ವಿಸಸ್ ಅನ್ನ ಲಾಂಚ್ ಮಾಡುತ್ತೆ. ಜೊತೆಗೆ ಏರ್ಟೆಲ್ ಜೊತೆ ಕೂಡ, ಹಾಗೆ ಇವನ್ ಜಿಯೋ ಪ್ಲಾಟ್ಫಾರ್ಮ್ಸ್ ಜೊತೆ ಕೂಡ ಈಗಾಗಲೇ ಒಪ್ಪಂದವನ್ನ ಮಾಡ್ಕೊಂಡಿದೆ ಸ್ಟಾರ್ಲಿಂಕ್ ಈ ಸರ್ವಿಸ್ಗೆ ಸಂಬಂಧಪಟ್ಟಂತೆ. ಇನ್ನು ಲಿಥಿಯಂ ಅಯಾನ್ ಬ್ಯಾಟರಿಗೆ ಸಂಬಂಧಪಟ್ಟಂತೆ ಸುದ್ದಿ ಬಂದಿದೆ. ನೋಡಬಹುದು, ನೂರ ಹದಿನೈದು ಗಿಗಾ ವ್ಯಾಟ್ ವರೆಗೂ ಡಿಮಾಂಡ್ ಜಾಸ್ತಿ ಆಗ್ಬೋದು ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ ಅನ್ನುವಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ರೀಸೈಕ್ಲಿಂಗ್ ಗ್ಯಾಪ್ ಏನಿದೆ, ಇದು ಸ್ವಲ್ಪ ಥ್ರೆಟನ್ ಮಾಡ್ತಿದೆ ಸರ್ಕ್ಯುಲರ್ ಎಕಾನಮಿ ಪುಷ್ಗೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ರೀಸೈಕ್ಲಿಂಗ್ ಅಲ್ಲಿ ಒಂದಷ್ಟು ಮುಂದುವರಿಬೇಕಾಗಿದೆ ನಾವು. ಹಾಗೆ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಈ ಬ್ಯಾಟರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅನ್ನ ಈ ನಿಟ್ಟಿನಲ್ಲಿ ಬೇಕಿದ್ರೆ ಸ್ಟಡಿ ಮಾಡಬಹುದು. ಈಗಾಗಲೇ ನಾನು ಹಿಂದೆ ಸಾಕಷ್ಟು ಸಲ ಈ ಸೆಗ್ಮೆಂಟ್ ನ ಬಗ್ಗೆ ಕವರ್ ಮಾಡಿದ್ದೀನಿ. ರೆಗ್ಯುಲರ್ ಆಗಿ ವಿಡಿಯೋಸ್ ನೋಡೋರಿಗೆ ಇದೇನು ಹೊಸದಲ್ಲ. ಹಾಗೆ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ ಗಳ ಬಗ್ಗೆ ಕೂಡ ಈಗಾಗಲೇ ಹಲವು ಸಲ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಎನ್ವಿಡಿಯಾದಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಈ ಮೂಲಕ ನಾಲ್ಕು ಟ್ರಿಲಿಯನ್ ಡಾಲರ್ ಮಾರ್ಕೆಟ್ ವ್ಯಾಲ್ಯೂ ತಲುಪಿದ ಮೊದಲ ಕಂಪನಿಯಾಗಿದೆ.
ಎ I ಅಲ್ಲಿ ತುಂಬಾ ಒಳ್ಳೆ ಗ್ರೋತ್ ಕಂಡು ಬಂದಿರೋದ್ರಿಂದ ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ನಾಲ್ಕು ಟ್ರಿಲಿಯನ್ ಡಾಲರ್ ಮಾರ್ಕೆಟ್ ವ್ಯಾಲ್ಯೂ ತಲುಪಿದ ಮೊದಲ ಕಂಪನಿ ಆಗಿದೆ ಎನ್ವಿಡಿಯಾ. ನೋಡಬಹುದು, ನಿಯರ್ಲಿ ಟೂ ಪರ್ಸೆಂಟ್ ಅಪ್ ಅಲ್ಲಿ ಆಸ್ ಆಫ್ now trade ಆಗ್ತಾ ಇದೆ. Three point nine eight lakh crore ಕಂಡು ಬರ್ತಾ ಇದೆ. ಇದು ಡಾಲರ್ಸ್ ಅಲ್ಲಿ, ರುಪೀಸ್ ಅಲ್ಲ. ಅಂದ್ರೆ ಈಗ ಹೋದಂತಹ ಸಂದರ್ಭದಲ್ಲಿ ಫೋರ್ ಟ್ರಿಲಿಯನ್ ಡಾಲರ್ ಅನ್ನ ಟಚ್ ಮಾಡಿದೆ ಇವತ್ತು. ಇನ್ನು ನೆಕ್ಸ್ಟ್ ಡಿರವೇಟಿವ್ ಸೆಗ್ಮೆಂಟ್ ನ ಟ್ರೇಡಿಂಗ್ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಇದನ್ನ ಮೊನ್ನೆನೆ ನೋಡಿದ್ವಿ, ಟ್ವಿಟ್ಟರ್ ಅಲ್ಲಿ ಬಹುಶಃ ಅಬ್ಸರ್ವ್ ಮಾಡಿರ್ಬೋದು. ಯಾರೋ ಒಂದು ವಿಡಿಯೋನ ಶೇರ್ ಮಾಡಿದ್ರು. ಉಬರ್ ಡ್ರೈವರ್ ಮಾತಾಡಿಸ್ತಾ ಇರ್ತಾರೆ. ಅವರು ಎಫ್ ಅಂಡ್ ದಲ್ಲಿ ಲಾಸ್ ಮಾಡ್ಕೊಂಡಿರೋ ಬಗ್ಗೆ ಹೇಳ್ತಾರೆ. ಅವರು monthly around twenty five thousand earn ಮಾಡ್ತಿದ್ದಾರೆ. ಬಟ್ ಎರಡೂವರೆ ಲಕ್ಷ ಅಮೌಂಟ್ ಅನ್ನ ಎಫ್ ಅಂಡ್ ದಲ್ಲಿ ಟ್ರೇಡ್ ಮಾಡೋಕ್ ಹೋಗಿ ಲಾಸ್ ಮಾಡ್ಕೊಂಡಿರೋ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ನೀವು ಇಲ್ಲಿ ನೋಡಬಹುದು, ವಿಡಿಯೋ ಕೂಡ ಇದೆ. ಒಂದ್ಸಲ ಬೇಕಿದ್ರೆ ಟ್ವಿಟರ್ ಅಲ್ಲಿ ಸರ್ಚ್ ಮಾಡಿ ನೋಡಿ. ಅಂದ್ರೆ ಈ ಎಫ್ ಅಂಡ್ ಓ ಎಷ್ಟರ ಮಟ್ಟಿಗೆ ಜನರ ಮೇಲೆ ಇಂಪ್ಯಾಕ್ಟ್ ಮಾಡ್ತಿದೆ ಅನ್ನೋದನ್ನ ನಾವು ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಎರಡೂವರೆ ಲಕ್ಷ ಅಮೌಂಟ್ ಅಂದ್ರೆ ದೊಡ್ಡ ಅಮೌಂಟ್. ಯಾಕೆಂತಂದ್ರೆ ಅವ್ರು ಮಂತ್ಲಿ ಇಪ್ಪತ್ತೈದು ಸಾವಿರ ಅರ್ನ್ ಮಾಡ್ತಾರೆ ಡ್ರೈವಿಂಗ್ ಮಾಡಿ ಅಂತಂದ್ರೆ, ಅವ್ರು ಎರಡೂವರೆ ಲಕ್ಷವನ್ನ ಕಳ್ಕೊಳ್ತಾರೆ ಅಂದ್ರೆ ಹ್ಯೂಜ್ ಲಾಸ್ ಅವರಿಗೆ. ಹಾಗಾಗಿನೇ ಸಾಧ್ಯವಾದಷ್ಟು ಎಫ್ ಅಂಡ್ ಓ ಇಂದ ದೂರ ಇರಿ, ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ. ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಅಲ್ಲೂ ಕೂಡ ಹಣ ಮಾಡಕ್ ಆಗೋದಿಲ್ಲ. ತುಂಬಾ ಜನರಿಗೆ ಓವರ್ ನೈಟ್ ಶ್ರೀಮಂತರಾಗ್ಬಿಡ್ಬೇಕು, ಆ ರೀತಿಯ ಟಾರ್ಗೆಟ್ಸ್ ಅನ್ನ ಇಟ್ಕೊಂಡು ಮಾರ್ಕೆಟ್ಗೆ ಬಂದ್ರೆ ಖಂಡಿತ ಇವತ್ತಲ್ಲ ನಾಳೆ ಲಾಸ್ ಆಗೋದು ಗ್ಯಾರಂಟಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಆ ರೀತಿಯಾಗಿ ಪ್ರಯತ್ನ ಪಡಕ್ ಹೋಗ್ಬೇಡಿ. ಸಾಧ್ಯವಾದಷ್ಟು ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ. ನಿಮ್ಗೆ ಡೈರೆಕ್ಟ್ ಸ್ಟಾಕ್ಸ್ ಗಳಲ್ಲಿ ಇನ್ವೆಸ್ಟ್ ಮಾಡೋಕ್ಕಾಗೋದಿಲ್ವಾ, ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿ. ಎಸ್ ಐ ಪಿ ಮಾಡ್ತಾ ಹೋಗಿ. ಇಪ್ಪತ್ತೈದು ಸಾವಿರ ಅರ್ನ್ ಮಾಡೋರು ಐದು ಸಾವಿರ ಬೇಕಿದ್ರು ಎಸ್ ಐ ಪಿ ಮಾಡ್ಬೋದು, ಎರಡ್ ಸಾವಿರ ಬೇಕಿದ್ರು ಎಸ್ ಐ ಪಿ ಮಾಡ್ಬೋದು, ಒಂದ್ ಸಾವಿರ ಕೂಡ ಮಾಡ್ಬೋದು. ಸಾಧ್ಯವಾದಷ್ಟು ಒಂದ್ ಐದಾರು ಸಾವಿರ ಎಸ್ ಐ ಪಿ ಮಾಡಕ್ ಶುರು ಮಾಡಿ, ಇನ್ ಕೇಸ್ ಯಾರಾದ್ರೂ ಇದ್ರೆ. ಈ ರೀತಿಯಾಗಿ ನೀವು ಹಣವನ್ನ ಕಳ್ಕೊಳಕ್ ಹೋಗ್ಬೇಡಿ. ಈಗಾಗಲೇ ಹಿಂದಿನ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದೀನಿ, ತೊಂಬತ್ತೊಂದು ಪರ್ಸೆಂಟ್ ರಿಟೇಲ್ ಟ್ರೇಡರ್ಸ್ ಲಾಸ್ ಮಾಡ್ಕೊಳ್ತಿದ್ದಾರೆ ಎಫ್ ಅಂಡ್ ಓದಲ್ಲಿ. ಯಾರೋ ಕೆಲವರು ಮಾತ್ರ ಲಾಭ ಮಾಡ್ಕೊಳ್ತಿರೋದು. ಹಾಗಾಗಿ ಆ ರೀತಿಯ ರಿಸ್ಕ್ ಅನ್ನ ತಗೊಂಡು ನಿಮ್ಮ ಕಷ್ಟಪಟ್ಟು ಸಂಪಾದಿಸಿರೋ ಹಣವನ್ನ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ಸಾಧ್ಯವಾದಷ್ಟು ಇನ್ವೆಸ್ಟ್ಮೆಂಟ್ ಕಡೆ ಹೆಚ್ಚು ಗಮನ ಹರಿಸಿ ಬೇಗ ಶ್ರೀಮಂತರಾಗುವ ಆಸೆಯನ್ನ ಬಿಟ್ಬಿಡಿ. ನೀವು ಅಟ್ಲೀಸ್ಟ್ ಐದತ್ತು ವರ್ಷ ಎಸ್ ಐ ಪಿ ಮಾಡಿದಿರಿ ಅಂದ್ರೆ ಖಂಡಿತ ನೀವು ತುಂಬಾ ಒಳ್ಳೆ ವೆಲ್ತ್ ಕ್ರಿಯೇಟ್ ಮಾಡ್ಕೊಳ್ತೀರಿ. ಆಮೇಲೆ ಅಂದ್ಕೊಳ್ತೀರಿ, ನಿಮ್ಗೆ ಅರ್ಥ ಆಗುತ್ತೆ, ನಾನು ಎಂತ ತಪ್ಪು ಮಾಡ್ತಿದ್ದೆ, ಬೇಗ ಶ್ರೀಮಂತ ಆಗ್ಬೇಕು ಅಂತ. ಈಸಿಯಾಗಿ ಆಗುವಂತ ದಾರಿ ಇದ್ರು ಅಂತ. ಈಸಿಯಾಗಿ ಆಗುತ್ತೆ, ಬಟ್ ಸಮಯ ತಗೊಳುತ್ತೆ ಅಷ್ಟೇ. ಹಾಗಾಗಿ ಯಾರು ಈ ರೀತಿಯ ತಪ್ಪನ್ನ ಮಾಡಬೇಡಿ. ಇಪ್ಪತ್ತೈದು ಸಾವಿರ ಸಂಪಾದನೆ ಮಾಡ್ತಿರೋರಾದ್ರೂ ಅಷ್ಟೇ, ಇಪ್ಪತ್ತೈದು ಲಕ್ಷ ಸಂಪಾದನೆ ಮಾಡ್ತಿರೋರಾದ್ರೂ ಅಷ್ಟೇ, ಸಾಧ್ಯವಾದಷ್ಟು ಎಫ್ ಅಂಡ್ ಓ ಅವಾಯ್ಡ್ ಮಾಡಿ. ಅಲ್ಲಿ ಎಲ್ಲರೂ ದುಡ್ಡು ಮಾಡಕ್ ಆಗೋದಿಲ್ಲ, ಯಾರೋ ಕೆಲವರು ಮಾಡ್ಕೊಳ್ಳೋದಕ್ಕೆ ಲಕ್ಷಾಂತರ ಜನ ಹಣ ಕಳ್ಕೊತಿದ್ದಾರೆ. ನೀವು ಕೂಡ ಅದರಲ್ಲಿ ಒಬ್ಬರಾಗ್ಬೇಡಿ. ಸಾಧ್ಯವಾದಷ್ಟು ಇನ್ವೆಸ್ಟ್ಮೆಂಟ್ ಕಡೆ ಗಮನ ಹರಿಸಿ, ಅದೇ ನಿಮ್ಮ ಫ್ಯೂಚರ್ ಅನ್ನ ಚೆನ್ನಾಗಿಡೋದು. ಇನ್ನು ಏಷ್ಯನ್ ಪೇಂಟ್ಸ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. ಅಕ್ಸೋನೊಬೆಲ್ ಕಂಪನಿಯಲ್ಲಿ ಏಷ್ಯನ್ ಪೇಂಟ್ಸ್ ನಾಲ್ಕು ಪಾಯಿಂಟ್ ನಾಲ್ಕು ಎರಡು ಪರ್ಸೆಂಟ್ ಸ್ಟೇಕ್ ಅನ್ನು ಹೊಂದಿತ್ತು. ಈಗ ಅದನ್ನ ಸೇಲ್ ಮಾಡಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ಕಂಪನಿನೇ ಇದನ್ನ ಕನ್ಫರ್ಮ್ ಕೂಡ ಮಾಡಿದೆ. Entire four point four two percent stake ಅನ್ನ ಏಷ್ಯನ್ ಪೇಂಟ್ಸ್ ಅಕ್ಸೋನೊಬೆಲ್ ಅಲ್ಲಿ ಮಾರಾಟ ಮಾಡಿದೆ. ಸುಮಾರು ಏಳ್ನೂರ ಮೂವತ್ನಾಲ್ಕು ಕೋಟಿ ಬಲ್ಕ್ ಡೀಲ್ ನ ಮೂಲಕ ಮಾರಾಟವನ್ನ ಮಾಡಿದೆ. ಈ ಬಗ್ಗೆ ಸ್ವತಃ ಕಂಪನಿನೇ ಅಪ್ಡೇಟ್ ಅನ್ನ ಕೊಟ್ಟಿದೆ. ಏಷ್ಯನ್ ಪೇಂಟ್ಸ್ ಅಕ್ಸೋನೊಬೆಲ್ ಇಂದ ಎಕ್ಸಿಟ್ ಆಗಿದೆ ಎಂಟೈರ್ಲಿ. ಅಂದ್ರೆ ಈ ಕಂಪನಿಯನ್ನ J S W group acquire ಮಾಡಿತ್ತು. ಹಾಗಾಗಿ ಏಷ್ಯನ್ ಪೇಂಟ್ಸ್ ಅಲ್ಲಿಂದ ಎಕ್ಸಿಟ್ ಆಗಿದೆ. ಬಹುಶಃ ಅವರೇ ತಗೊಂಡಿರುವಂತ ಚಾನ್ಸಸ್ ಕೂಡ ಇದೆ. ಓಪನ್ ಆಫರ್ ಅನ್ನು ಕೂಡ ಕೊಟ್ಟಿದ್ರು, ಬಹುಶಃ ತಗೊಂಡಿರಬಹುದು. ಇನ್ನು ರಿಲಯನ್ಸ್ ಇಂಡಸ್ಟ್ರೀಸ್ ಗೆ ಸಂಬಂಧಪಟ್ಟಂತೆ ಸುದ್ದಿಗಳು ಬಂದಿದ್ದಾವೆ. ಅಂದ್ರೆ ಜಿಯೋ I P O ಎಕ್ಸ್ಪೆಕ್ಟೇಷನ್ಸ್ ಯಾರಿಗೆಲ್ಲ ಇತ್ತು ಅವರು ಇನ್ನೊಂದಷ್ಟು ದಿನ ಕಾಯುವಂತ ಅಪ್ಡೇಟ್ ಅನ್ನ ಕೊಟ್ಟಿದೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬರುವಂತ ಚಾನ್ಸಸ್ ಕಡಿಮೆ ಆಗ್ತಿದೆ. ಹಾಗೆ ರಿಟೇಲ್ ಲಿಸ್ಟಿಂಗ್ ಕೂಡ ಲೇಟ್ ಆಗ್ತಾ ಇದೆ. ಜಿಯೋ ಹಾಗೂ ರಿಲಯನ್ಸ್ ರಿಟೇಲ್ ಎರಡರ I P O ಕೂಡ ಬಹುಶಃ ಈ ವರ್ಷದಲ್ಲಿ ಬರೋದಿಲ್ಲ, ಇನ್ನು ಒಂದಷ್ಟು ದಿನ ಲೇಟ್ ಆಗುತ್ತೆ. ಮುಂದಿನ ವರ್ಷ ಬರ್ಬೋದು ಅಥವಾ ಇನ್ನೂ ಲೇಟ್ ಆಗ್ಬೋದು. ಬಹುಶಃ ಇದ್ರ ಬಗ್ಗೆ ಕೂಡ ಎ ಜಿ ಎಂ ಅಲ್ಲಿ ಅಪ್ಡೇಟ್ ಅನ್ನ ಕೊಡಬಹುದು, ನೋಡೋಣ. ಆಸ್ ಆಫ್ now late ಆಗ್ತಿರೋ ಬಗ್ಗೆ ಸುದ್ದಿಗಳು ಬರ್ತಿದೆ. ಇದನ್ನ ರಿಯೂಚರ್ಸ್ ರಿಪೋರ್ಟ್ ಮಾಡಿದೆ. ಆನಂತರ ಸ್ಟಾಕ್ ಅಲ್ಲಿ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಕೂಡ ಬಂದಿದೆ ರಿಲಯನ್ಸ್ ಅಲ್ಲಿ. ಇನ್ನು ವೇದಾಂತ ಬಗ್ಗೆ ಒಂದು ಸುದ್ದಿಯನ್ನ ಈಗಾಗಲೇ ನಾನು ಕವರ್ ಮಾಡಿದ್ದೀನಿ ಸಪರೇಟ್ ವಿಡಿಯೋದಲ್ಲಿ. ಏನು ವೈಸ್ರಾಯ್ ರಿಸರ್ಚ್ ಅವರು ರಿಪೋರ್ಟ್ ಅನ್ನು ರಿಲೀಸ್ ಮಾಡಿದ್ರು, ಅದನ್ನು ಬೇಸ್ಲೆಸ್ ಹಾಗೂ ಮಾಲಿಶಿಯಸ್ ರಿಪೋರ್ಟ್ ಅಂತ ಕಂಪನಿ ಹೇಳಿದೆ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದೀನಿ. ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ. ಮತ್ತೊಂದು ಹಿಂಡೆನ್ಬರ್ಗ್ ತರದ ಆರೋಪ ಇದೆ ವಿಡಿಯೋ ಅದು. ಇಲ್ಲಿ ಕೆಲವೊಂದು ಸಮಸ್ಯೆಗಳು ಖಂಡಿತ ಇದೆ, ಬಟ್ ಕಂಪನಿಯ ಥಿಂಕಿಂಗ್ ಬೇರೆ ತರನೇ ಇದೆ. ಅವರ ಸ್ಟ್ರಾಟಜಿ ಏನೋ ಗೊತ್ತಿಲ್ಲ ನಮ್ಗಂತೂ. ಇವತ್ತು ಈ ರಿಪೋರ್ಟ್ ಬಂದ ನಂತರ ಸ್ಟಾಕ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. ಇನ್ನು ವಾರಿ ಎನರ್ಜಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಕಂಪನಿ ಇಂಡೋ ಸೋಲಾರ್ ಅಲ್ಲಿ ಇರುವಂತಹ ತನ್ನ ಹೋಲ್ಡಿಂಗ್ ಅನ್ನ ಒ ಎಫ್ ಎಸ್ ಮೂಲಕ ಮಾರಾಟ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಸುಮಾರು ಒಂದು ಮಿಲಿಯನ್ ಶೇರುಗಳನ್ನ ಇಂಡೋ ಸೋಲಾರ್ ಅಲ್ಲಿ ಮಾರಾಟ ಮಾಡುವಂತ ನಿರ್ಧಾರವನ್ನು ಮಾಡಿದೆ ವಾರಿ ಎನರ್ಜೀಸ್. ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಅಪ್ಡೇಟ್ ಬಂದಿದೆ. ಹಾಗಾಗಿ ನಾಳೆ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ಈ ರೀತಿಯ ಡಿಸಿಷನ್ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ನಾಳೆ ಬರುತ್ತೆ ಅಂತ. ಹಾಗೆ ಇಂಡೋ ಸೋಲಾರ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ವಾರಿ ಎನರ್ಜೀಸ್ ಒಂದು ಮಿಲಿಯನ್ ಶೇರ್ಸ್ ಅನ್ನ ಮಾರಾಟ ಮಾಡ್ತಾ ಇದೆ. ಅಂದ್ರೆ ಇಂಡೋ ಸೋಲಾರ್ ನ ಶೇರ್ ಅನ್ನ, ವಾರಿ ಎನರ್ಜಿ ಶೇರ್ ಅನ್ನಲ್ಲ, ವಾರಿ ಎನರ್ಜೀಸ್ ಹತ್ರ ಇಂಡೋ ಸೋಲಾರ್ ಶೇರ್ಗಳಿದೆ, ಅವುಗಳನ್ನ ಮಾರಾಟ ಮಾಡ್ತಿದೆ ಅಷ್ಟೇ. ಇನ್ನು ಎನ್ವಿರೋ ಇನ್ಫ್ರಾ ಇಂಜಿನಿಯರ್ಸ್ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಇದು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತದ್ದು. Altoro Pro joint venture bags project worth rupees three ninety six crore. ಸುಮಾರು ಮುನ್ನೂರ ತೊಂಬತ್ತಾರು ಕೋಟಿ ಮೊತ್ತದ ಆರ್ಡರ್ ಅನ್ನ ಪಡ್ಕೊಂಡಿದೆ. ಅಂದ್ರೆ ಜಾಯಿಂಟ್ ವೆಂಚರ್ ಆರ್ಡರ್ ಇದು. With in twenty four months, ಅಂದ್ರೆ ಎರಡು ವರ್ಷಗಳಲ್ಲಿ ಈ ಪ್ರಾಜೆಕ್ಟ್ ನ ಕಂಪ್ಲೀಟ್ ಮಾಡಬೇಕಾಗಿರುತ್ತೆ ಅಂತ ಒಂದು ಪ್ರಾಜೆಕ್ಟ್ ಅನ್ನ ಎನ್ವಿರೋ ಇನ್ಫ್ರಾ ಇಂಜಿನಿಯರ್ಸ್ ಪಡ್ಕೊಂಡಿದೆ. ಇದು ಮಹಾರಾಷ್ಟ್ರ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇಂದ ಸಿಕ್ಕಿರುವಂತ ಆರ್ಡರ್. ಇನ್ನು ಇವತ್ತಿನ F I S D S activities ನೋಡಿದರೆ ಇವತ್ತು ಎಫ್ ಐ ಎಸ್ ಎಪ್ಪತ್ತೇಳು ಕೋಟಿ ಮೊತ್ತದ ನೆಟ್ ಬೈಯಿಂಗ್ ಅನ್ನ ಮಾಡಿದರೆ, ಡಿ ಎಸ್ ಒಂಬೈನೂರ ಇಪ್ಪತ್ತು ಕೋಟಿ ಮೊತ್ತದ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇಬ್ರು ಕೂಡ ನೆಟ್ ಬಯರ್ಸ್ ಆಗಿದ್ದಾರೆ. ನಿನ್ನೆ ಸುಮಾರು ಇಪ್ಪತ್ತಾರು ಕೋಟಿ ಮೊತ್ತದ ಶೇರುಗಳನ್ನ ಸೆಲ್ ಮಾಡಿದ್ರು, ಅಂದ್ರೆ ನೆಟ್ ಸೆಲ್ಲರ್ಸ್ ಆಗಿದ್ರು. ಇವತ್ತು ಎಪ್ಪತ್ತೇಳು ಕೋಟಿ ಮೊತ್ತದ ನೆಟ್ ಬಯರ್ಸ್ ಆಗಿದ್ದಾರೆ. ಇಬ್ರು ಕಡೆಯಿಂದ ಕೂಡ ನೆಟ್ ಬೈಯಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.